ನಮಸ್ಕಾರ ವೀಕ್ಷಕರೇ, ವಾತ್ಸಲ್ಯ ಪಾಕಶಾಲೆಗೆ ತಮಗೆಲ್ಲ ಸ್ವಾಗತ. ಇವತ್ತು ನಾವು ವಾತ್ಸಲ್ಯ ಪಾಕಶಾಲೆಯಲ್ಲಿ ಉಪವಾಸಕ್ಕೆ ತಿನ್ನೋ ವರದಕ್ಕಿ ಅನ್ನ ಮತ್ತು ಸಾರು, ಶೇಂಗಾ ಕಾಳಿನ ಸಾರನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನೀಗ ಒಂದು ಕಡಾಯಿಲಿ ವರದಕ್ಕಿನ ಹಾಕ್ಕೊಂಡು ನಾವು ಉಪ್ಪಿಟ್ಟಿಗೆ ರವೆ ಯಾವ ಥರ ಹುರ್ಕೋತೀವೋ ಆ ಥರ ಹುರಿದ್ಕೊಂಡು ಒಂದು ಬೌಲ್ಗೆ ಹಾಕ್ಕೋಬೇಕು. ನಂತರ ಇದಕ್ಕೆ ನೀರು ಹಾಕಿ ಚೆನ್ನಾಗಿ ತೊಳೆದು ತಗೊಳ್ಬೇಕು. ನಂತರ ಒಂದು ಬಟಾಟಿನ ಆಲೂಗಡ್ಡೆನ ಚೆನ್ನಾಗಿ ತೆಳುವಾಗಿ ಕತ್ತರಿಸಿ ತಗೋಬೇಕು. ಹಾಗೆ ಒಂದೆರಡು ಮೂರು ಹಸಿಮೆಣಸಿನಕಾಯಿ, ಕಡಾಯಿಗೆ ಎಣ್ಣೆ ಹಾಕಿ ಬಿಸಿ ಆದ ನಂತರ ಜೀರಿಗೆ, ಹಸಿಮೆಣಸಿನ್ಕಾಯಿ ಹಾಗೆ ಹೆಚ್ಚಿಟ್ಕೊಂಡಿರೋ ಆಲೂಗಡ್ಡೆನ ಸೇರಿಸಿ ಚೆನ್ನಾಗಿ ಫ್ರೈ ಮಾಡಬೇಕು. ನಂತರ ನಾವು ತೊಳೆದಿಟ್ಕೊಂಡಿರೋ ಒರೆದಕ್ಕಿನ ಇದಕ್ಕೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ನಾನು ಇಲ್ಲಿ ಮೊದಲೇ ನೀರನ್ನು ಕಾಯಿಸಿ ತಗೊಂಡಿದ್ದೀನಿ. ಒರೆದಕ್ಕಿ ಒಂದು ಬೌಲ್ ಇದ್ದರೆ ಅದಕ್ಕೆ ನಾವು ಕಾಯಿಸಿಟ್ಕೊಂಡಿರೋ 3 ಬೌಲ್ನಷ್ಟು ನೀರನ್ನು ಹಾಕ್ಕೋಬೇಕು. ಈಗ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು, ಸಕ್ಕರೆನ ಸೇರಿಸ್ತಾ ಇದ್ದೀನಿ. ಇದನ್ನೆಲ್ಲ ಸರಿಯಾಗಿ ಮಿಕ್ಸ್ ಮಾಡಿಕೊಂಡು ನಾವು ಕಾಯಿಸಿಟ್ಟಿರೋ ನೀರನ್ನು ಇದಕ್ಕೆ ಸೇರಿಸಿ ಒಂದು ಕುದಿ ಬಂದಮೇಲೆ ಸಿಮ್ನಲ್ಲಿಟ್ಟು ಇದನ್ನು ಚೆನ್ನಾಗಿ ಬೇಯೋದಕ್ಕೆ ಬಿಡಬೇಕು. ನಂತರ ನಾವಿಲ್ಲಿ ಶೇಂಗಾ ಕಾಳಿನ ಸಾರಿನ ಪ್ರಿಪ್ರೇಷನ್ ಮಾಡ್ಕೊಳ್ಳೋಣ. ಈಗ ಇಲ್ಲಿದು ವರದಕ್ಕಿ ಕುದೀತಾ ಇದೆ, ಇದನ್ನು ಬೇಯೋದಕ್ಕೆ ಬಿಡೋಣ. ಈಗ ಇದು ಚೆನ್ನಾಗಿ ಬೆಂದು ಅರಳಿ ರೆಡಿಯಾಗಿದೆ. ಸಾರಿಗೋಸ್ಕರ ಒಂದು ಮಿಕ್ಸಿ ಜಾರ್ಗೆ ನಾವು ಎಷ್ಟು ಸಾರು ಬೇಕೋ ಅಷ್ಟು ಹುರಿದಿಟ್ಕೊಂಡಿರೋ ಶೇಂಗಾ ಕಾಳಿನ ಪುಡಿನ ಸೇರಿಸ್ಕೋಬೇಕು. ಹಾಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಖಾರದ ಪುಡಿ, ಉಪ್ಪು ಮತ್ತು ರುಚಿಗೆ ಸ್ವಲ್ಪ ಸಕ್ಕರೆ ಅಥವಾ ಬೆಲ್ಲನ ಸೇರಿಸ್ಕೋಬೇಕು. ನಂತರ ಒಂದು ಹಸಿಮೆಣಸಿನ್ಕಾಯಿ ಹಾಗೆ ಒಂದು ಸ್ಪೂನ್ನಷ್ಟು ಜೀರಿಗೆನ ಸೇರಿಸಿ ಸ್ವಲ್ಪ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ರುಬ್ಕೋಬೇಕು. ಇಲ್ಲಿ ನೀರಿನ ಬದಲು ಹಾಲು ಅಥವಾ ತೆಂಗಿನ ಹಾಲನ್ನು ಹಾಕ್ಕೊಂಡು ಕೂಡ ನೀವು ಸಾರು ರೆಡಿ ಮಾಡ್ಕೋಬಹುದು. ಈಗ ಒಗ್ಗರಣೆ ಹಾಕ್ಕೊಂಡು ಒಗ್ಗರಣೆಗೆ ಜೀರಿಗೆನ ಮಾತ್ರ ಉಪಯೋಗಿಸ್ಬೇಕು. ಹುಣಸೆ ಹಣ್ಣಿನ ತಿರುಳನ್ನು ಇದಕ್ಕೆ ಸೇರಿಸ್ಕೊಂಡು ನಾವು ರುಬ್ಬಿಟ್ಕೊಂಡಿರೋ ಮಿಶ್ರಣನ ಇದಕ್ಕೆ ಸೇರಿಸಿ ಚೆನ್ನಾಗಿ ಕೈ ಆಡಿಸಿ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ರೆಡಿ ಮಾಡಿದರೆ ಶೇಂಗಾ ಕಾಳಿನ ಸಾರು ರೆಡಿಯಾಗುತ್ತೆ. ಇಲ್ಲಿ ನೀರಿನ ಬದಲು ಹಾಲು ಅಥವಾ ತೆಂಗಿನಕಾಯಿ ಹಾಲು ಉಪಯೋಗಿಸ್ಕೋಬೋದು, ಅದು ಕೂಡ ತುಂಬ ರುಚಿಯಾಗಿರುತ್ತೆ. ಇಲ್ಲ ಅಂದರೆ ಹುಣಸೆ ಹಣ್ಣಿನ ಬದಲಾಗಿ ನೀವು ನೀರು ಅಥವಾ ತೆಂಗಿನ ಹಾಲಿನ ಬದಲಾಗಿ ಮಜ್ಜಿಗೆನ ಕೂಡ ಶೇಂಗಾ ಕಾಳಿನ ಸಾರಿಗೆ ಹಾಕ್ಕೊಂಡು ಮಾಡಬಹುದಾಗಿದೆ. ನಿಮಗೆ ಯಾವ ರುಚಿ ಇಷ್ಟ ಆಗುತ್ತೋ ಅದನ್ನು ನೀವು ಹಾಕಿ ಶೇಂಗಾ ಕಾಳಿನ ಸಾರನ್ನು ಮಾಡ್ಕೋಬಹುದು. ಈಗ ಬರೆದಕ್ಕೆ ಅನ್ನ ಮತ್ತು ಶೇಂಗಾ ಸಾರು ರೆಡಿಯಾಗಿದೆ. ಇದನ್ನು ನಾವೀಗ ಸರ್ವ್ ಮಾಡೋಣ. ನಿಮಗೆ ಯಾವ ರೀತಿ ಬೇಕೋ ಅಂದರೆ ತೆಂಗಿನ ಹಾಲು, ಹುಣಸೆ ಹುಳಿ, ಮಜ್ಜಿಗೆ ಅಥವಾ ಹಾಲು, ಇದರಲ್ಲಿ ಯಾವುದಿಷ್ಟ ಆಗುತ್ತೋ ಆ ರೀತಿ ನೀವು ಶೇಂಗಾ ಸಾರನ್ನು ರೆಡಿ ಮಾಡಿಕೊಂಡು ಬರೆದಕ್ಕಿ ಜೊತೆ ಸವಿಬಹುದು. ಈ ಡಿಶ್ನ ಒಮ್ಮೆ ಟ್ರೈ ಮಾಡಿ.